ಉಸಿರಾಡಿ ಒಂದೆರಡು ಬಾರಿ ಕೈ ಚಾಚೋಣ. ಪೂರ್ತಿ ಮೇಲಕ್ಕೆ ಹೋಗಿ ಹಿಂದಕ್ಕೆ ಹೋಗಿ ಆಗಸವನ್ನ ನೋಡಿ ಒಂದು ಮುಗುಳ್ನಗೆಯನ್ನ ಬೀರಿ ಉಸಿರನ್ನ ಬಿಡ್ತಾ ಮುಂಭಾಗದಿಂದಲೇ ಕೈಗಳನ್ನ ನಿಧಾನವಾಗಿ ಉಸಿರು. ಪರಿವರ್ತಿತ ಭುಜಂಗಾಸನ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ಇದೊಂದು ಉತ್ತಮ ವಿರಮಿಸಿ. Breathe in deep. One more breathe in.
ಯೋಗವನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಕೀರ್ತಿ ಭಾರತೀಯರಿಗೆ.
ಆಗಸವನ್ನು ನೋಡಿ ಮುಗುಳ್ನಗಿ ಅಲ್ಲಿ ಸಹಜವಾಗಿ ಉಸಿರಾಡಿ. One two three four five. Breathe out and come straight. ಬರೀರಿ. ಶಶಾಂಕಾಸನವನ್ನು ಮಾಡೋಣ ವಜ್ರಾಸನದಿಂದಲೇ. ಉಸಿರು ಸೇವಿಸುತ್ತಾ ಮುಂಭಾಗದಿಂದ ಕೈಯನ್ನು ಮೇಲಕ್ಕೆತ್ತಿ ಆಗಸಕ್ಕೆ ಕೈ ತೋರಿಸಿ ಮುಖವನ್ನು ನೋಡಿ ಬಿಡ್ತಾ ಮುಂದೆ ಬಾಗಿ. ನಿಮ್ಮ ಹಣೆ, ನಿಮ್ಮ ಹಸ್ತ, ನಿಮ್ಮ ಮೊಣಕೈ ನೆಲಕ್ಕೆ ತಾಗಲಿ. Mother earth. ಇಲ್ಲಿ.